ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಿಂದ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಮುಂಡಗೋಡ್ ತಾಲೂಕು ಲಕ್ಕೊಳ್ಳಿಯಲ್ಲಿ ಇಂದು ದಿನಾಂಕ 2.1.2026ರಂದು ಲಕ್ಕೊಳ್ಳಿ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಪುಣ್ಯ ಮೆಟ್ಟಿಲು ಸನ್ನಿಧಾನದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಪಡಿ ಪೂಜೆಯನ್ನು ಮಾಲಾಧಾರಿಗಳು ಹಾಗೂ ಸಮಸ್ತ ಗ್ರಾಮಸ್ಥರ ಸಂಯುಕ್ತ ಆಶ್ರಯದಲ್ಲಿ ಬೆಳಗ್ಗೆ 7:30ರಿಂದ ಮಹಾಕುಂಭಮೇಳ ಕಾರ್ಯಕ್ರಮ ಮಾಡಿದ ನಂತರ ಪಡಿ ಪೂಜಾ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಜರುಗಿತ್ತು. ಮಧ್ಯಾಹ್ನ 12:30ರಿಂದ ಗ್ರಾಮಸ್ಥರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. ರಾತ್ರಿ 8:15ರಿಂದ ಮಹಾಮಂಡಲ ಪೂಜೆ ಹಾಗೂ ಅಗ್ನಿ ಸೇವೆ, ಕುದಿಯುವ ಬಿಸಿ ಬಿಸಿ ಎಣ್ಣೆಯಲ್ಲಿ ಬಜ್ಜಿಯನ್ನು ಬೇಯಿಸಿ ತೆಗೆದು ಸ್ವಾಮಿ ಅಯ್ಯಪ್ಪನ ಮಹಿಮೆಯನ್ನು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ನೆರವೇರಿಸಿದರು ಮತ್ತು ಸಮಸ್ತ ಅಯ್ಯಪ್ಪ ಸ್ವಾಮಿ ಭಕ್ತರು ಭಾಗವಹಿಸಿದರು.
ಚಿನ್ನ ಚಿನ್ನ ದಯ್ಯಪ್ಪ, ಚಿನ್ನ ಚಿನ್ನ ದಯ್ಯಪ್ಪ, ಓಂ ಓಂ ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ, ಓಂ ನಾಥ ಅಯ್ಯಪ್ಪ, ಓಂ ನಾಥ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ.
ಸ್ವಾಮಿ ರೂಪದಲ್ಲಿ, ಚಾಕು ಸ್ವಾಮಿ ರೂಪದಲ್ಲಿ, ಗಂಟಿ ಸ್ವಾಮಿ ರೂಪದಲ್ಲಿ, ಗುರು ಸ್ವಾಮಿ ರೂಪದಲ್ಲಿ, ನಮ್ಮ ಗುರು ಸ್ವಾಮಿ, ನಮ್ಮ ಗುರು ಸ್ವಾಮಿ, ಸ್ವಾಮಿ ಅಯ್ಯಪ್ಪ ಸ್ವಾಮಿ ದಿಂತಕತೋ.
ಅವಸರ ಟ್ಯಾಂಕ್ದ.
ಗುರುವೇ, ಅತಿ ಏರ್ಬೇಡ, ಹಳ್ಳಿ ಹೇಳ್ತಾವು. ಸಾಕು ಸಾಕು ಸ್ವಾಮಿ ಶರಣ, ಆಮೇಲೆ ಬೀಳುವಂತ್ರಿಪ್ಪ ಪದ. ಈಗ ಮೊದ್ಲೇ ಕೌನ್ಸ್ರ ಅಲ್ಲಿ ಬಿಡ್ರಿ. ಸಂತ ಸ್ವಾಮಿ, ಬಿಡ್ರಿ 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 ಬಿಡ್ರಿ, ಹಳ್ಳಿ ಹೇಳ್ತಾವು, ಸಾಕು ಬಿಡ್ರಿ. ಚಲ್ ನೋಡ್ರಿ, ಚಲ್ ನೋಡ್ರಿ. ಹಗರ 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 ಅಯ್ಯಪ್ಪ. ಗುರುವೇ, ಯಾರ್ದು ಇದು ಕೊಡ್ರಿ ಫೋನ್ ಇಲ್ಲ ಸಣ್ಣ ಗೋಷ್ಠಿ ಹಾಕ್ತಾರೆ. ನೆಟ್ವರ್ಕ್ ಐತಿಲ್ರಿ ತಂಬರ್ರಿ.
ಸ್ವಾಮಿ ಸ್ವಾಮಿ. ಹಾಂ, ಹೌದು.
ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, KJ news.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.